ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರಿಗೆ ಒಂದು ಮೂರು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತ ಹೇಳಿ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಹಾಗೆ ಸಾಕಷ್ಟು ಜನ ಕಮೆಂಟ್ಗಳ ಮುಖಾಂತರ ತಿಳಿಸ್ತಾ ಇದ್ದಾರೆ. ಕಳೆದ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ, ಏನೋ ಪಿಂಚಣಿದಾರರಿಗೆ ಮಾರ್ಚ್ ತಿಂಗಳ ಪಿಂಚಣಿ ಹಣ ರಿಲೀಸ್ ಆಗ್ತಾ ಇದೆ, ಅಂದರೆ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತೇಳಿ ತಿಳಿಸಿದ್ದೆ. ಸೊ ಸಾಕಷ್ಟು ಜನ ಏನು ಕಮೆಂಟ್ಗಳನ್ನ ಮಾಡ್ತಾಯಿದ್ರು ಅಂದರೆ, ನಮಗೆ ಇನ್ನೂ ಫೆಬ್ರವರಿ ತಿಂಗಳ ಪಿಂಚಣಿ ಹಣನೇ ಇನ್ನೂ ಬಂದಿಲ್ಲ ಅಂತೇಳಿ ಕೂಡ ಸಾಕಷ್ಟು ಜನ ಕಮೆಂಟ್ಗಳ ಮುಖಾಂತರ ತಿಳಿಸ್ತಾ ಇದ್ದರು. ಸೊ ಅಂಥವ್ರಿಗೆ ಇನ್ನು ಯಾರೆಲ್ಲ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಪಡ್ಕೊಂಡಿಲ್ಲ ಅಂಥವ್ರಿಗೆ ಯಾವಾಗ ಬರುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಏನಪ್ಪ ಅಂತಂದರೆ, ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ, ಈಗ ಏನೋ ವೃದ್ಧಾಪ್ಯ ಪಿಂಚಣಿ ಪಡ್ಕೊಳ್ತಾ ಇರೋವಂಥವ್ರಾಗಿರ್ಬೋದು ಅಥವಾ ವಿಧವಾ ವೇತನ ಪಿಂಚಣಿ ಪಡ್ಕೊಳ್ತಾ ಇರೋವಂಥವ್ರಾಗಿರ್ಬೋದು, ಸೊ ಯಾವ್ಯಾವ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದೀರಾ ಅಂಥವರೆಲ್ಲರೂ ಕೂಡ ಇಲ್ಲಿ ಸರ್ಕಾರದವರು ಮೂರು ಗುಡ್ ನ್ಯೂಸ್ಗಳನ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಗುಡ್ ನ್ಯೂಸ್ ಅಂತ ಹೇಳಿದರೆ, ಮೊದಲನೇ ಗುಡ್ ನ್ಯೂಸ್ ಬಂದುಬಿಟ್ಟು, ಅಂದರೆ ಮೊದಲನೇ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದುಬಿಟ್ಟು, ಸೊ ಕಳೆದ ಟೈಮಲ್ಲೆಲ್ಲ ಏನಾಗ್ತಾಯಿತ್ತು ಅಂದರೆ ನಿಮಗೆ ಪಿಂಚಣಿ ಹಣ ಬಂದುಬಿಟ್ಟು ಆಯಾಯ ತಿಂಗಳದು 5ನೇ ತಾರೀಕು ಒಳಗಡೆ ನಿಮಗೆ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ತಲುಪ್ತಾಯಿತ್ತು. ಅಂದರೆ ಈಗ ನೀವು ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಪಡ್ಕೊಳ್ಬೇಕು ಅಂತಂದರೆ ಅವರು ಫೆಬ್ರವರಿ ತಿಂಗಳ 5ನೇ ತಾರೀಕು ಒಳಗಡೆ ನಿಮಗೆ ಪಿಂಚಣಿ ಹಣ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಸೇರ್ತಾಯಿತ್ತು. ಸೊ ಕಳೆದ 3 ತಿಂಗಳಿಂದ ಏನಾಗ್ಬಿಡ್ತು, ಈ ಒಂದು ರೂಲ್ಸೇ ಚೇಂಜ್ ಆಗಿಬಿಡ್ತು ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನಕ್ಕೆ ಡಿಸೆಂಬರಿಂದ, ಅಂದರೆ ಹೋದ ವರ್ಷ 2024 ಡಿಸೆಂಬರ್ ತಿಂಗಳಿಂದ ಪಿಂಚಣಿ ಹಣನೇ ಕರೆಕ್ಟಾಗಿ ಬರೋದಕ್ಕೆ ಆಗಲಿಲ್ಲ, ಅಂದರೆ ಕರೆಕ್ಟಾಗಿ ಬರಲಿಲ್ಲ. ಎಲ್ಲ ಒಂದು ಪಿಂಚಣಿದಾರರ ಬ್ಯಾಂಕ್ ಖಾತೆಗೆ ಕರೆಕ್ಟಾಗಿ ಸಮಯಕ್ಕೆ ಕರೆಕ್ಟಾಗಿ ಯಾವುದೂ ಕೂಡ ಹಣ ಬಂದು ತಲುಪಲಿಲ್ಲ. ಸೊ ಅದಕ್ಕೆ ಸಾಕಷ್ಟು ಜನ ಕೂಡ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು, ಇದ್ರ ಬಗ್ಗೆನೂ ಕೂಡ ಕಂಪ್ಲೇಂಟ್ ಕೂಡ ಮಾಡಿದರು. ಸೊ ಅದಕ್ಕೆ ರೀಸನ್ ಬಂದುಬಿಟ್ಟು ಗೃಹಲಕ್ಷ್ಮಿ ಹಣ ಅಂತಲೂ ಕೂಡ ಇಲ್ಲಿ ತಿಳಿಸಿದರು. ಸೊ ಆ ಒಂದು ಟೈಮಿಂದನೂ ಕೂಡ ಯಾರೆಲ್ಲ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರು ಅಂಥವ್ರು ಯಾರಿಗೂ ಕೂಡ ಕರೆಕ್ಟ್ ಟೈಮ್ಗೆ ಪಿಂಚಣಿ ಹಣ ಬಂದು ತಲುಪ್ತಾ ಇರಲಿಲ್ಲ. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ, ನಮ್ಮ ಮೊನ್ನೆ ನಡೆದಂಥ ಯೂನಿಯನ್ ಬಜೆಟಲ್ಲೂ ಕೂಡ ಇದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಸೀತಾರಾಮನ್ ಅವರು ಒಂದು ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದರು ಪಿಂಚಣಿ ಹಣದ ಬಗ್ಗೆ, ಜೊತೆಗೆ ಹೆಚ್ಚಳವನ್ನು ಮಾಡ್ತಾ ಇದ್ದೀವಿ ಅಂತಲೂ ಕೂಡ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಟ್ಟಿದ್ದರು. ಸೊ ಇನ್ನು ಮುಂದೆ ಯಾರೆಲ್ಲ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರ್ತೀರ, ಸೊ ಅಂಥವ್ರಿಗೆ ಮುಂಚೆ ಯಾವ ಥರ ಪ್ರಾಸೆಸ್ ನಡೀತಾ ಇತ್ತು ಅಂದರೆ, ಆಯಾ ತಿಂಗಳದು ಏನು ನಿಮಗೆ ಈ ಥರ ಫೆಬ್ರವರಿ ತಿಂಗಳು ಅಂದರೆ ಫೆಬ್ರವರಿ ತಿಂಗಳು 5ನೇ ತಾರೀಕು ಒಳಗಡೆ ನಿಮಗೆ ಪಿಂಚಣಿ ಹಣ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ತಲುಪೋ ಥರ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಏನಾಗಿತ್ತು ಅಂದರೆ, ಈಗ ರೂಲ್ಸ್ ಏನೋ 20ನೇ ತಾರೀಕುವರೆಗೂ ಕೂಡ ವೇಟ್ ಮಾಡಬೇಕಾಗ್ತಾಯಿತ್ತು. ಸೊ ನಿಮ್ಮ ಒಂದು ಪಿಂಚಣಿ ಹಣ ಬರಬೇಕಂದ್ರೆ, ಆಯಾ ತಿಂಗಳದು ಹಣ ಬರಬೇಕು ಅಂದರೆ ನಮಗೆ ಆ ತಿಂಗಳ ಒಂದು 20ನೇ ತಾರೀಕು ಒಳಗಡೆ ವೇಟ್ ಮಾಡಬೇಕಾಗ್ತಾಯಿತ್ತು. ಆದರೆ ಈಗ ರೂಲ್ಸ್ನ ಮತ್ತೆ ನಾವು ಮೊದಲಿನ ಥರ ಮಾಡಿದ್ದೀವಿ. ನಿಮಗೆ ಏನಾದರೂ ಈಗ ಫಾರ್ ಎಕ್ಸಾಂಪಲ್ ಮಾರ್ಚ್ ತಿಂಗಳ ಹಣ ಬರಬೇಕು ಅಂದರೆ ಮಾರ್ಚ್ ತಿಂಗಳ 5ನೇ ತಾರೀಕು ಒಳಗಡೆ ನಿಮಗೆ ಹಣವನ್ನು ಹಾಕ್ತೀವಿ ಅಂತ ಹೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಯಾರೆಲ್ಲ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ದೀರಾ ಅಂಥವ್ರಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಪಿಂಚಣಿ ಹಣದಿಂದನೇ ಅವರ ಒಂದು ಜೀವನ ನಡೀತಾ ಇರುತ್ತೆ. ಸೊ ಅಂಥವ್ರಿಗೆ ಇದೊಂದು ಒಳ್ಳೆಯ ವಿಚಾರ ಮತ್ತು ಒಳ್ಳೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಎರಡನೇ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಎರಡನೇದು ಸಿಹಿ ಸುದ್ದಿ ಏನಪ್ಪ ಅಂತಂದರೆ, ಸೊ ಸಾಕಷ್ಟು ಜನಕ್ಕೆ ಕಳೆದ ವೀಡಿಯೋದಲ್ಲೂ ಕೂಡ ತಿಳಿಸಿದ್ದೆ. ಸೊ ಸಾಕಷ್ಟು ಜನ ಕಮೆಂಟ್ಗಳ ಮುಖಾಂತರ ಕೂಡ ತಿಳಿಸ್ತಾ ಇದ್ರು, ಪಿಂಚಣಿ ಹಣ ಹೆಚ್ಚಳ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರ, ಆದರೆ ಯಾವ ಥರ ಮಾಡ್ತಾಯಿದ್ರಾ, ಎಷ್ಟು ಮಾಡ್ತಾಯಿದ್ರ ಅಂತೇಳಿ ಒಂದು ಕ್ಲಾರಿಫಿಕೇಷನ್ ಯಾರೂ ಕೂಡ ಕೊಡ್ತಾ ಇಲ್ಲ ಅಂತ ಕೂಡ ತಿಳಿಸಿದರು. ಸೊ ಮೊನ್ನೆ ನಡೆದಂಥ ಯೂನಿಯನ್ ಬಡ್ಜೆಟಲ್ಲೂ ಕೂಡ ಏನು ಇದ್ರ ಬಗ್ಗೆಯೂ ಕೂಡ ಯಾರ್ಯಾರ ಒಂದು 7 ರಾಜ್ಯಗಳಿಗೆ ಹಣವನ್ನು ಹೆಚ್ಚಳ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದು ಕೂಡ ಇಂತಿಷ್ಟು ಹಣ ಅಂತ ಮಾತ್ರ ಹೆಚ್ಚಳ ಮಾಡಿರುವಂಥದ್ದು. ಅದು ಅದರಲ್ಲಿ ನಮ್ಮ ಒಂದು ರಾಜ್ಯ ಕೂಡ ಸೇರಿದೆ ಅಂತಲೇ ಹೇಳ್ಬೋದು. ಕರ್ನಾಟಕ ಒಂದು ರಾಜ್ಯ ಕೂಡ ಸೇರಿದೆ. ಸೊ ನಮ್ಮ ರಾಜ್ಯದಲ್ಲೂ ಕೂಡ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಮುಂಬರುವಂಥ ಪಿಂಚಣಿ ಹಣ ಏನಿರುತ್ತೆ ಅದು ನಿಮಗೆ ಇಷ್ಟು ಅಂದರೆ ಇಷ್ಟಾಗಿ ಹೆಚ್ಚಳವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂಥೇಳಿ ನೀವು ಕೇಳಿದ್ರೆ, ಆ ಒಂದು ಪಿಂಚಣಿ ಹಣ ಬಂದ್ಬಿಟ್ಟು ನಿಮಗೆ 3,000 ರೂಪಾಯಿ ಕೊಡ್ತೀವಿ ಅಂತೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಇದು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ದೀರಾ ಅಂಥವರೆಲ್ಲರೂ ಕೂಡ ಸಿಹಿ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಮೂರನೇ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಸೊ ಏನಾಗ್ತಿತ್ತು ಅಂದರೆ ಪಿಂಚಣಿ ಹಣದ ಬಗ್ಗೆ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋದಕ್ಕೆ ಏನು ಎಲ್ಲಿ ಹೋಗಿ ಚೆಕ್ ಮಾಡ್ಕೋಬೇಕು ಅಂದರೆ ಎಲ್ಲಿ ಹೋಗಿ ತಿಳ್ಕೋಬೇಕು ಅಂತೇಳಿ ಕೂಡ ಈ ಥರ ನಾವು ಏನಾದರೂ ಯೂಟ್ಯೂಬಲ್ಲಿ ಈ ಥರ ವೀಡಿಯೋ ಮಾಡಿ ಹಾಕಿದಾಗ ನಿಮಗೆ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಸಿಗ್ತಾಯಿತ್ತು. ಆದರೆ ಸರ್ಕಾರದವರು ಈಗ ಏನು ಮಾಡಿದೆ ಅಂದರೆ, ನಾವು ಪಿಂಚಣಿ ಹಣ ಏನು ಪಡ್ಕೊಳ್ತಾ ಇರ್ತೀರ ಅಂಥವ್ರಿಗೆ ಅದರದೇ ಅಂತ ಒಂದು ಆ್ಯಪನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಆ ಒಂದು ಆ್ಯಪ್ ಮುಖಾಂತರ ನಿಮ್ಮ ಒಂದು ಅಕೌಂಟು ಆ್ಯಕ್ಟಿವಲ್ಲಿ ಇದೆಯಾ ಇಲ್ವಾ ಅಂತಲೂ ಕೂಡ ನೀವು ತಿಳ್ಕೊಬೋದು. ಜೊತೆಗೆ ಈಗ ಆಲ್ರೆಡಿ ಫೆಬ್ರವರಿ ತಿಂಗಳ ಹಣ ಬಂದಿಲ್ಲ ಅಂತೇಳಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರು ಕೂಡ ಆ ಒಂದು ಆ್ಯಪ್ ಮುಖಾಂತರ ಕೂಡ ತಿಳ್ಕೊಬೋದು. ಅಂದರೆ ಫೆಬ್ರವರಿಯ ತಿಂಗಳ ಹಣ ರಿಲೀಸ್ ಮಾಡಿದಾರಾ, ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಬಿದ್ದಿದೆಯಾ ಇಲ್ವಾ ಅಂತಲೂ ಕೂಡ ಆ ಒಂದು ಆ್ಯಪ್ ಮುಖಾಂತರ ಕೂಡ ನೀವು ತಿಳ್ಕೊಬೋದು. ಈ ಥರ ನೀವು ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಕೇಳೋದು ಅಥವಾ ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಅಲ್ಲಿ ಇಲ್ಲಿ ಅಲ್ದಾಡೋದು ತಪ್ಪತ್ತೆ. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವ್ರು ಏನು ಮಾಡಿದೆ ಅಂದರೆ ಅದರದೇ ಅಂತ ಒಂದು ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡಿ ಕೊಡ್ತೀವಿ, ಅದ್ರ ಬಗ್ಗೆ ಒಂದು ಆ್ಯಪ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಆ ಒಂದು ಆ್ಯಪ್ ಇನ್ಸ್ಟಾಲೇಷನ್ ಬಂದ್ಬಿಟ್ಟು ಆದಷ್ಟು ಬೇಗನೆ ನಡೆಯುತ್ತೆ. ಅದೇನಾದರೂ ಮುಂಬರುವಂಥ ದಿನಗಳಲ್ಲಿ ಏನಾದರೂ ಆ್ಯಪ್ ಇನ್ಸ್ಟಾಲ್ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಸಿಕ್ತು ಅಂದರೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಜೊತೆಗೆ ಅದನ್ನು ಯಾವ ಥರ ನೀವು ಆ್ಯಕ್ಟಿವೇಟ್ ಮಾಡ್ಕೋಬೇಕು, ನಿಮ್ಮ ಒಂದು ID ಎಲ್ಲ ಯಾವ ಥರ ಫಿಲ್ ಮಾಡಬೇಕು, ಸೊ ಪ್ರತಿಯೊಂದನ್ನು ಕೂಡ ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು ಕೂಡ ಮುಂಬರುವಂಥ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದು 3 ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಈ 3 ಗುಡ್ ನ್ಯೂಸ್ಗಳು ತುಂಬ ಅಂದರೆ ತುಂಬಾ ಒಳ್ಳೆಯ ನ್ಯೂಸ್ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಪಿಂಚಣಿದಾರರೆಲ್ಲ ಇದ್ದೀರಾ ಅಂಥವರೆಲ್ಲರೂ ಕೂಡ ಇದೊಂದು ಸಿಹಿ ಸುದ್ದಿ ಮತ್ತು ಇದೊಂದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಸೊ ಈಗ ಏನು ಮೊನ್ನೆ ಕಡೆ ಅಂತ ಒಂದು ವೀಡಿಯೋದಲ್ಲಿ ಏನು ಸಾಕಷ್ಟು ಜನ ಕಮೆಂಟ್ಗಳ ಮುಖಾಂತರ ತಿಳಿಸಿದ್ರಿ, ಏನಪ್ಪ ಅಂತಂದರೆ ನಮಗಿನ್ನೂ ಫೆಬ್ರವರಿ ತಿಂಗಳ ಹಣ ಬಂದಿಲ್ಲ ಅಂಥೇಳಿ. ಸೊ ಆ ಒಂದು ವೀಡಿಯೋದಲ್ಲಿ ಬಂದ್ಬಿಟ್ಟು ಮಾರ್ಚ್ ತಿಂಗಳ ಹಣ ಜಮೆ ಆಗ್ತಾಯಿದೆ ಅಂತೇಳಿ ತಿಳಿಸಿದೆ.
ಅಲ್ಲಿ ಮಾರ್ಚ್ ತಿಂಗಳ ಹಣ ಜಮೆ ಆಗ್ತಾ ಇದೆ ಅನ್ನೋದಕ್ಕಿಂತ ಜಾಸ್ತಿ ನಮಗೆ ಫೆಬ್ರವರಿ ತಿಂಗಳ ಹಣ ಬಂದಿಲ್ಲ, ಹಣ ಬಂದಿಲ್ಲ. ಸೊ ನೀವು ಹೇಳ್ತಾ ಇದ್ದರೆ ಇಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಯಾವುದೇ ರೀತಿ ಹಣವನ್ನೇ ಹೆಚ್ಚಳ ಮಾಡಿಲ್ಲ ಅಂತೇಳಿ ಸಾಕಷ್ಟು ಜನ ಕಮೆಂಟ್ಗಳು ತಿಳಿಸ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಹೆಚ್ಚಳ ಬಗ್ಗೆ ಮಾತಾಡಿದ್ರೆ ನಾನು ಮುಂಚೆನೇ ಹೇಳ್ದೇನು, ಯೂನಿಯನ್ ಬಜೆಟಲ್ಲಿ ಆಲ್ರೆಡಿ ಘೋಷಣೆ ಆಗಿದೆ. ಸೊ ಮುಂಬರುವಂಥ ಪಿಂಚಣಿ ಹಣದಲ್ಲಿ ನಿಮಗೆ 3,000 ರೂಪಾಯಿ ಹೆಚ್ಚಳ ಅಂತೂ ಮಾಡೇ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಅದು ಯಾವಾಗ ಹಣ ಏನು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಬೀಳುತ್ತೋ ಆವಾಗ ನಮಗೂ ಕೂಡ ಗೊತ್ತಾಗುತ್ತೆ, ಅಂದರೆ ಈ ತಿಂಗಳಿಂದ ನಿಮಗೆ ಪಿಂಚಣಿ ಹಣ 3,000 ರೂಪಾಯಿ ಬಂದು ಬೀಳ್ತಾ ಇದೆ ಅಂಥೇಳಿ. ಸೊ ಆ ಥರ ಒಂದು ಪಿಂಚಣಿ ಹಣವನ್ನು ಯಾರಾದರೂ ಪಡ್ಕೊಂಡ್ರೆ ಅಂದರೆ ಅಥವಾ ಹೆಚ್ಚಳ ಆಗಿರುವಂಥ ಪಿಂಚಣಿ ಹಣವನ್ನು ಯಾರಾದರೂ ಪಡ್ಕೊಂಡ್ರೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಮಾಡೋ ಕಮೆಂಟು ಕೂಡ ತುಂಬಾ ತುಂಬಾ ಮುಖ್ಯ ಆಗಿರುತ್ತೆ. ಜೊತೆಗೆ ನಿಮ್ಮ ಒಂದು ಕಮೆಂಟ್ಗಳಿಂದ ಕೂಡ ಸಾಕಷ್ಟು ಜನಗಳಿಗೆ ಗೊತ್ತಾಗುತ್ತೆ. ಹಾಗಾಗಿ ಯಾರಾದರೂ ಪಿಂಚಣಿ ಹಣವನ್ನು ಹೆಚ್ಚಳ ಆಗಿರೋದ್ರ ಬಗ್ಗೆ ಯಾರಾದರೂ ಪಡ್ಕೊಂಡ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈಗ ಏನೋ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ವಿಚಾರಕ್ಕೆ ಬರೋದಾದರೆ, ಸೊ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಸಾಕಷ್ಟು ಜನ ನಮಗಿನ್ನೂ ರಿಸೀವ್ಡ್ ಆಗಿಲ್ಲ, ರಿಸೀವ್ಡ್ ಆಗಿಲ್ಲ ಅಂಥೇಳಿ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ. ಸೊ ಹಾಗಾದರೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂಥೇಳಿ ಮೊದಲನೇದಾಗಿ ನೋಡೋದಾದರೆ, ಮುಂಚೆನೇ ಹೇಳ್ದ ಹಾಗೆ ಏನಾಗ್ತಿತ್ತು, ಪ್ರತಿ ತಿಂಗಳು ಆಯಾ ತಿಂಗಳದು 5ನೇ ತಾರೀಕು ಒಳಗಡೆ ಹಣ ಬಂದು ಬೀಳ್ತಾ ಇತ್ತು. ಸೊ ಈಗ 20ನೇ ತಾರೀಕು ಒಳಗಡೆ ಕೂಡ ವೇಟ್ ಮಾಡಬೇಕಾಗಿದೆ. ಆದರೆ ಈಗ ಮಾರ್ಚ್ ತಿಂಗಳಾಗಿರೋದ್ರಿಂದ ಮಾರ್ಚ್ ತಿಂಗಳ ಹಣ ಬರಬೇಕು ಅಂದರೆ ಈ ತಿಂಗಳ ಒಂದು 20ನೇ ತಾರೀಕುವರೆಗೂ ನೀವು ವೇಟ್ ಮಾಡಬೇಕಾಗತ್ತೆ. ಜೊತೆಗೆ ನಿಮಗೆ ಒಂದು ಫೆಬ್ರವರಿ ತಿಂಗಳ ಹಣ ಪಡ್ಕೋಬೇಕು ಅಂದರೆ ನೀವು ಫೆಬ್ರವರಿ ತಿಂಗಳ ಹಣ ಜೊತೆಗೆ ಮಾರ್ಚ್ ತಿಂಗಳ ಹಣ ಕೂಡ ಪಡ್ಕೋಬೇಕು ಅಂದರೆ ಇದೇ ತಿಂಗಳು ಅಂದರೆ 2025 ತಿಂಗಳು ಅಂದರೆ ಇದೇ ತಿಂಗಳು 20ನೇ ತಾರೀಕು ಒಳಗಡೆ ನೀವು ವೇಟ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಈ ತಿಂಗಳು 20ನೇ ತಾರೀಕು ಒಳಗೆ ವೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಏನೋ ಪಿಂಚಣಿ ಹಣ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ತಲುಪುತ್ತೆ. ಸೊ 20ನೇ ತಾರೀಕುವರೆಗೂ ಕೂಡ ಎಲ್ಲರೂ ಕೂಡ ವೇಟ್ ಮಾಡಿ, ಖಂಡಿತವಾಗ್ಲೂ ಕೂಡ ಹಣ ಬರುತ್ತೆ. ಸೊ ಈಗ ಸಾಕಷ್ಟು ಜನಕ್ಕೆ ಈ ಒಂದು ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಸಾಕಷ್ಟು ಜನದ ಒಂದೇ ಒಂದು ಕ್ವಶನ್ ಆಗಿತ್ತು, ನಮಗೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂತೇಳಿ. ಸೊ ಅಂಥವ್ರಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ತಿಂಗಳು 20ನೇ ತಾರೀಕುವರೆಗೂ ವೇಟ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಪಿಂಚಣಿ ಹಣ ಏನು ಫೆಬ್ರವರಿ ತಿಂಗಳು ಮತ್ತು ಮಾರ್ಚ್ ತಿಂಗಳು ಬರಬೇಕು ಅದು ಖಂಡಿತವಾಗ್ಲೂ ಕೂಡ ಬರುತ್ತೆ. ಸೊ ಆ್ಯಂಡ್ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾರೆಲ್ಲ ಪಡ್ಕೊಂಡಿರ್ತೀರ ಅಂಥವ್ರು ತಪ್ಪದೆ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಯಾರೆಲ್ಲ ಪಿಂಚಣಿ ಹಣಕ್ಕೆ ಕಾಯ್ತಾ ಇದ್ದೀರಾ ಅಂಥವರೆಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅದರಲ್ಲೂ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂತೇಳಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ತಪ್ಪದೇ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಈ ಥರ ಒಂದು ಪಿಂಚಣಿ ಮತ್ತು ಆ ಒಂದು ಪಿಂಚಣಿ ಅಂತಲ್ಲ, ಇಲ್ಲಿ ಎಲ್ಲ ಥರದ ಪಿಂಚಣಿಗಳು ಅಂದರೆ ಯಾರ್ಯಾರಿಗೆಲ್ಲ ಇನ್ನೂ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂಥವ್ರು ಮಾರ್ಚ್ 20ನೇ ತಾರೀಕು ಒಳಗಡೆ ಹಣ ಬರುತ್ತೆ. ಇಲ್ಲಿ ವೃದ್ಧಾಪ್ಯ ಪಿಂಚಣಿ ಅಥವಾ ಅವ್ರು ಮಾತ್ರ ಮಾರ್ಚಲ್ಲಿ 20ನೇ ತಾರೀಕು ಒಳಗಡೆ ಹಾಕ್ತಾರೆ ಆ ಥರ ಎಲ್ಲ. ಇಲ್ಲಿ ಯಾರ್ಯಾರಿಗೆಲ್ಲ ಬಂದಿಲ್ಲ ಅಂಥವ್ರಿಗೆ ನಾವು 20ನೇ ತಾರೀಕು ಒಳಗಡೆ ಹಾಕ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಆಗಿರುತ್ತೆ ಪಿಂಚಣಿ ಹಣದ ಬಗ್ಗೆ.
ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.